Hi friends, welcome to Sakku Mini Kitchen. ಬರ್ರಿ, ಇವತ್ತು ವಿಡಿಯೋದೊಳಗೆ ಏನೇನು ಸ್ಪೆಷಲ್ ಐತಂತ ನೋಡೋಣ್ರಿ. ಇವತ್ತಿನ ವಿಡಿಯೋದೊಳಗೆ ನಾನು ಎರಡು ಎರಡು ವಿಡಿಯೋ ಮಾಡ್ಕೊಂಡೇನಿ ರೀ ಇವತ್ತು ಒಂದೇ ದಿನಕ್ಕೆ. ಮತ್ತು ಟೈಮ್ ಸಿಗಲ್ಲಲ್ರಿ ಮತ್ತು ನಾಳೆ ನಾಡ್ದು ಹಂಗೆ ಮಾಡೋಕೆ. ಹಾಗಾಗಿ ಇವತ್ತೊಂದು ದಿನಾನ ನಾನು ಎರಡು ಮೂರು ವ್ಲಾಗ್ನ ಮಾಡಿದ್ದೀನಿ. ಮತ್ತು ನೀವು ಡ್ರೆಸ್ ಅದ ಏನ್ರಿ, ಅದ ಜಡಿ ಏನ್ರಿ ಅಂತೇಳಿ ಕಮೆಂಟ್ ಮಾಡ್ತಿರ್ತೀರಿ. ಅದಕ್ಕೊಂದು ಕ್ಲಾರಿಟಿ ಕೊಟ್ಟೆ ರೀ ನಿಮಗೆ ನಾನು. ಮತ್ತು ಇವತ್ತು ಬಂದುಬಿಟ್ಟು ಏನು ವಿಡಿಯೋಪ್ಪ ಅಂತಂದ್ರೆ ಸ್ಪೆಷಲ್ ಆದಂಥ ವಿಡಿಯೋ ರೀ, ಕ್ಯಾಮ್ರದ್ದು ವಿಡಿಯೋ. ನಾನು ಮೀಶೋ ಯೂಟ್ಯೂಬ್ದೊಳಗೆ ನೋಡತ್ತಿದ್ದೆ. ಆಗ ನನಗೊಂದು ಕ್ಯಾಮ್ರಾ, ಮಿನಿ ಕ್ಯಾಮ್ರಾ ಅಂಥೇಳಿ ಸಿಕ್ತ್ರಿ, ಮಕ್ಕಳು ಆಟ ಆಡೋದು ಅಂತ. ಅದು ವಿಡಿಯೋ ಆಮೇಲೆ ಫೋಟೋ ಬರೋದು, ಕ್ಲಿಕ್ ಮಾಡಿರ್ತಾರೆ ಫೋಟೋ, ಅದು ಕೆಳಗೆ ಇಷ್ಟು ಸಣ್ಣ ಸಣ್ಣ ಫೋಟೋ ಬರೋದು ಅದೆಲ್ಲ ನೋಡಿದೆ ರೀ. ಚಲೋ ಅನ್ನಿಸ್ತು ನಮ್ಗೆ ಕ್ಯಾಮ್ರಾ. ಮಾಡಿದ್ರಾತು ಅಂಥೇಳಿ ನಾನು ಒಂದು ಮೀಶೋದೊಳಗೆ ಆರ್ಡರ್ ಮಾಡಿದ್ದೀನಿ ರೀ. ಅದು ಬಂದೈತಿ ಇವತ್ತು. ನೋಡ್ಬೋದು ನೀವು ಇಲ್ಲಿ. ಅದು ಇವತ್ತು ಬಂದೈತ್ರಿ ನಮ್ದು. ಇದನ್ನು ಓಪನ್ ಮಾಡಿ ನೋಡಿದ್ದೆ ರೀ ನಾನು. ಚಾರ್ಜ್ ಇದ್ದಿದ್ದಿಲ್ಲ, ಹಾಗಾಗಿ ಚಾರ್ಜ್ ಇಟ್ರಾತು ಅಂಥೇಳಿ ನಾನು ಓಪನ್ ಮಾಡಿ ನೋಡಿದ್ದೆ ರೀ. ನೋಡೋಣ್ರಿ ಹೆಂಗೈತಿ ಅಂಥೇಳಿ. ಇದು ಪ್ರೈಸ್ ಬಂದುಬಿಟ್ಟು 580 ರೀ. ನನಗಿಷ್ಟ ಆಯ್ತು ಅಂತಂದ್ರೆ ನಾ ಇಟ್ಕೊತೀನಿ ರೀ, ಇಲ್ಲಂತಂದ್ರೆ ನಾನು ರಿಟರ್ನ್ ಮಾಡ್ತೀನಿ. ಅದು ನಿಮಗೂ ಗೊತ್ತಿರುವಂಥ ವಿಷಯನ ರೀ. ಆದ್ರೆ ಒಬ್ಬೊಬ್ರು ಏನು ಕಮೆಂಟ್ ಮಾಡ್ತಿರ್ತೀರಿ, ಏನು ರೀ ನೀವು ಹಂಗೆ ಆ ರೀತಿ ಮಾಡಿ ಮಾಡಿ ವಾಪಸ್ ಕೊಡಬಾರ್ದು ಅಂಥೇಳಿ. ನನಗೆ ಇಷ್ಟ ಆತಂದ್ರೆ ನಾ ಇಟ್ಕೊತೀನಿ ರೀ, ಇಷ್ಟ ಆಗಲಿಲ್ಲಪ್ಪ ಅಂತಂದ್ರೆ ನಾನು ಕೊಟ್ಬಿಡ್ತೀನಿ. ನನಗೆ ಅವು ಸರ ಎಲ್ಲ ನನಗೆ ಇಷ್ಟ ಆಗಲಿಲ್ಲ ರೀ, ನಾನು ಕೊಟ್ಟೆ. ನನಗೆ ಹೇರ್ ಸ್ಟ್ರೇಟ್ ಮಷಿನ್ ನನಗೆ ಇಷ್ಟ ಆಯ್ತು, ನಾನು ಇಟ್ಕೊಂಡೆ. ಆಮೇಲೆ ನನ್ನ ಡ್ರೆಸ್ ಇಷ್ಟ ಆಯ್ತು ಇಟ್ಕೊಂಡೆ, ಸೀರೆ ಆರ್ಡ್ರ್ ಮಾಡೀವಿ ಅದು ಇಟ್ಕೊಂಡೆ. ಹಂಗೆ ರೀ ಅದು. ಇಲ್ಲಿ ನೋಡ್ಬೋದು ನೀವು. ಈ ರೀತಿ ಕ್ಯಾಮ್ರಾ ರೀ ಇದು. ಚಿಲ್ಡ್ರನ್ಸ್ ಡಿಜಿಟಲ್ ಕ್ಯಾಮ್ರಾ ಅಂಥೇಳಿ ಕೊಟ್ಟೈತ್ರಿ. ಅಂದ್ರೆ ಇದ್ರೊಳಗೆಲ್ಲ ಗೇಮ್ಸು ಇರ್ತೈತೆ, ಅದೆಲ್ಲ ಇರ್ತೈತೆ ಅಂತ. ಓಪನ್ ಮಾಡಿ ನೋಡೋಣ್ರಿ. ಇಲ್ಲೇ ಈ ಕಲರ್ ಪಿಂಕ, ಬ್ಲೂ, ಆಮೇಲೆ ಗ್ರೀನ್, ಬ್ಲೂ ಪಿಂಕ್ ಗ್ರೀನ್ ಈ ರೀತಿ ಬಂದೈತ್ರಿ ಬಾಕ್ಸ್. ಫೋನಿನ ಬಾಕ್ಸ್ ಇರ್ತೈತಲ್ಲ, ಆ ರೀತಿ ಬಂದೈತ್ರಿ ಇದು. ಮೇಡ್ ಇನ್ ಚೀನಾ ಅಂತೀರಿ. ಇದೊಂದು ಕಾರ್ಡ್ ಬಂದೈತ್ರಿ ಇದ್ರದ್ದು. ಚಾರ್ಜ್ ಬಂದೈತ್ರಿ ಇದ್ರದ್ದು, ಚಾರ್ಜ್ ಬಂದೈತ್ರಿ. ಆಮೇಲೆ ಈ ರೀತಿ ಬಂದೈತ್ರಿ. ತಡ್ರಿ. ಇದು ಬಂದೈತಿ. ಮತ್ತೊಂದು ಚೀಟಿ ಬಂದೈತ್ರಿ. ಈ ಚೀಟಿ ಮೇನ್ ಇಂಪಾರ್ಟೆಂಟ್, ಓದಬೇಕ್ರಿ ನೀವು. ಏನೇನು ಐತಿ ಅಂಥೇಳಿ ಎಲ್ಲ ಗೊತ್ತಾಕೈತಿ ಅದ್ರೊಳಗೆ. TF card salt ಅಂತ್ರಿ. ರೀಸೆಟ್ ಬಟನ್ ಅಂತ್ರಿ.
ಚೀಟಿದೊಳಗೆ ಬರ್ತಿದ್ದೈತ್ರಿ. ಆಮೇಲೆ ಇದು ನೋಡ್ರಪ್ಪ ಇಲ್ಲಿ, ಇದು ಈ ರೀತಿ ಹಾಕ್ಕೊಳಕ್ಕೂ ಬರ್ತೈತ್ರಿ. ಇದು ಈ ರೀತಿ ಹಾಕ್ಕೊಳಕ್ಕೂ ಬರ್ತೈತಿ. ಹಾಕ್ಕೊಂಡು ವಿಡಿಯೋನೂ ಮಾಡ್ಬೋದು, ಫೋಟೋನು ತಕ್ಕೊಬೋದು. ಈ ರೀತಿ ತಕ್ಕೊಬೋದು ರೀ. ಈ ರೀತಿ. ಬರೋದನ ಐತೈತ್ರಿ. ಮಡಿ ಮಾಡಕ್ಕೆ ಜಗ್ಗಿ ಆಗೈತಿ. ಈ ರೀತಿ ನೋಡ್ಬೋದು ನೀವು. ಇದು ಕ್ಯಾಮ್ರಾ ರೀ, ಇದು ಕ್ಯಾಮ್ರಾ ಬಂದೈತಿ. ಮತ್ತು ಏನಿಲ್ಲ ಇದ್ರೊಳಗೆ ಸೆಟ್ಟಿಂಗ್ ಏನು ಬರತ್ತಲ್ರಿ, ಎಷ್ಟೈತಿ. ಇದನ್ನು ಓಪನ್ ಮಾಡೋಣ್ರಿ. ಓಪನ್ ಆತು ನೋಡ್ರಿ ಇಲ್ಲಿ. ಈ ರೀತಿ ಸೆಟ್ಟಿಂಗ್ ಬಂದಿರ್ತೈತೆ ರೀ. ಇದು ನೋಡ್ಬೋದು ನೀವು ಇಲ್ಲಿ. ಇದು ಕ್ಯಾಮ್ರಾ, ಇದು ವಿಡಿಯೋದು, ಇದು ಫೋಟೋಸ್ದು ಚೆಕ್ ಮಾಡೋದು, ಇದು ಐತ್ರಿ. ಇದು ಮ್ಯೂಸಿಕ್ಕು, ಇದು ಗೇಮ್ಸ್, ಇದು ಸೆಟ್ಟಿಂಗ್. ಇವಾಗ ನಾವು ಫಸ್ಟಿಗೆ ಕ್ಯಾಮ್ರದ ಮೇಲೆ ಓಪನ್ ಆತು ನೋಡ್ರಿ ಇಲ್ಲಿ. ಅದ ಹಂಗೆ ಕಾಣ್ಸತ್ತಿರ್ಬೇಕು ರೀ. ಕ್ಲಿಕ್ ಮಾಡೋದು ಹೆಂಗಪ್ಪ ಅಂತಂದ್ರೆ ಇಲ್ಲೊಂದು ಬಟನ್ ಇರ್ತೈತಲ್ರಿ, ಇದನ್ನು ಕ್ಲಿಕ್ ಮಾಡೋದು. ಅದ ಈ ರೀತಿ ಫೋಟೋ ಕ್ಲಿಕ್ ಆಕೈತ್ರಿ. ಆಮೇಲೆ ಹಿಂಗೊಂದು ಓಪನ್, ಹಿಂಗೊಂದು ಕ್ಯಾಮ್ರಾ ಮಾಡಿ ತಗೊಂತೈತಿ. ತೆಗೆದೆ ರೀ ಇಲ್ಲೊಂದು. ಇವಾಗ ನಾವು ಚೆಕ್ ಮಾಡಬೇಕು ಅಂತಂದ್ರೆ ಇಲ್ಲೈತೆ ನೋಡ್ರಿ ಇಲ್ಲಿ ಮೂರನೇ ಆಪ್ಷನ್ ಈಗ ಐತಲ್ರಿ, ಹಾಂ ಅದು ಐತಲ್ಲ, ಅದನ್ನು ನಾವು ಕ್ಲಿಕ್ ಮಾಡ್ಬೇಕು ರೀ. ಈ ರೀತಿ ತೋರಿಸ್ತೈತೆ ಅದು. ಇದಾಗಲೇ ನಾನು ಕ್ಲಿಕ್ ಮಾಡ್ಕೊಂಡಿದ್ದೆ ರೀ ಅದು. ಅದು ಇಲ್ಲಿ ನೋಡ್ಬೋದು ನೀವು ಫೋಟೋ ಯಾವ ರೀತಿ ಬಂದೈತಿ ಅಂತಂದು. ಈ ರೀತಿ ಬಂದೈತಿ ರೀ ಇದು ಫೋಟೋ. ಆಮೇಲೆ ನಾವು ಬ್ಯಾಕ್ ಬರಬೇಕಪ್ಪ ಅಂತಂದ್ರೆ ಈ ಬಟನ್ನ ಒತ್ತಕ್ಬೇಕು ರೀ. ಒತ್ತಕ್ಕೆ ಇಲ್ಲೇ ಆಪ್ಷನ್ ಅದಾವ ರೀ, ಕೆಳಗೆ ಬೇಕಂದ್ರೆ ಕೆಳಗೆ. ಆಮೇಲೆ ಸೆಟ್ಟಿಂಗ್ ಏನಾದರೂ ಡೇಟ್ ಗಿಟ್ ಚೇಂಜ್ ಮಾಡೋದು ಅದೆಲ್ಲ ಇಡ್ಬೋದು ರೀ ನೀವು. ಆಮೇಲೆ ಮ್ಯೂಸಿಕ್ಕೂ ಅದಾವು. ಹಾಡು ಕೇಳಬೇಕಪ್ಪ ಅಂತಂದ್ರೆ ಇಲ್ಲೇ ಸಿಮ್ ಕಾರ್ಡ್ ಇರ್ತೈತೆ ರೀ, ಅದನ್ನು ನೀವು ಹಾಕ್ಬೋದು. ಹಾಕಿ ಇವಾಗ ನೆಕ್ಸ್ಟ್ ಗೇಮ್ ತೋರಿಸ್ತೇನೆ ರೀ ನಾನು ಗೇಮ್. ಆಮೇಲೆ ಇದು ಈ ಬಟನ್ನ ಒತ್ತಕ್ಬೇಕು ರೀ. ನೋಡ್ಬೋದು ನೀವು ಇಲ್ಲಿ ಫುಲ್ ಅಂದ್ರೆ ಫುಲ್ ಗೇಮ್ಸ್ ಅದಾವೆ ರೀ. ಒಂದು ಅದ ಇದೊಂದು ಗೇಮು, ಇದೊಂದು ಗೇಮು, ಇದೊಂದು ಗೇಮು, ಆಮೇಲೆ ಇದೊಂದು ಗೇಮು, ಇದೊಂದು ಗೇಮು, ಭಾಳ ಗೇಮ್ ಅದಾವೆ ರೀ. ಒಂದು 3-4 ಗೇಮ್ಸ್ ಅದಾವೆ ರೀ ಇದ್ರೊಳಗೆ.
ನೀವು ಗೇಮ್ ಆಡ್ಬೇಕಪ್ಪ ಅಂತಂದ್ರೆ ಈ ರೀತಿ ಬರ್ತೈತೆ ರೀ. ಆಯ್ತಾ? ಈ ರೀತಿ ಐತ್ರಿ, ಚಲೋ ಐತ್ರಿ. ಆಮೇಲೆ ಮ್ಯೂಸಿಕ್ ಕೇಳಬೇಕಪ್ಪ ಅಂತಂದ್ರೆ ಮತ್ತೆ ಸೈಡಿಗೆ ಬರ್ಬೇಕು ರೀ. ಸೈಡಿಗೆ ಬಂದು ಇದನ್ನು ಒತ್ತಬೇಕು. ಇದನ್ನು ಒತ್ತಿದ್ರೆ ಮ್ಯೂಸಿಕ್ ಬರ್ತೈತಿ. ಆದ್ರೆ ನೋ ಕಾರ್ಡ್, ಇಲ್ಲೇ ಕಾರ್ಡ್ ಹಾಕೋದೈತ್ರಿ. ಇಲ್ಲೇ ನಿಮ್ದು ಮೆಮ್ರಿ ಕಾರ್ಡ್ ನೀವು ಹಾಕಬೇಕು. ಹಾಕಿ ಆಮೇಲೆ ಸೆಟ್ಟಿಂಗ್ಸು ಅದಾವೆ ರೀ. ಸೆಟ್ಟಿಂಗ್ದೊಳಗೆ ನೀವು ಸೈಜು, ಆಮೇಲೆ ಡೇಟು, ಆಮೇಲೆ HD, ಆಮೇಲೆ ವ್ಯಾಲ್ಯೂಮ್ ಎಷ್ಟೈತಿ ಅದು ಎಲ್ಲ ನೀವು ಇದ್ರೊಳಗೆ ಇಡ್ಬೋದು ರೀ. ಆಮೇಲೆ ಟೈಮ್ ಸ್ಲ್ಯಾಪ್, ಲೈಟ್, ಆಮೇಲೆ ಸೈಜ್ ಅದೆಲ್ಲ ನೀವು ಇದ್ರೊಳಗೆ ಇಡ್ಬೋದು ರೀ. ಇನ್ನೊಂದು ಕ್ಯಾಮ್ರಾ ತೋರಿಸಿ ಇದು ಮಾಡ್ತೀನಿ ನೋಡ್ರಿ. ಇದು ನೋಡ್ರಿ, ಇಲ್ಲಿ ಈ ರೀತಿ ಬ್ಯಾಕ್ ಹೋಗಿ ಇದನ್ನು ಒತ್ತಕ್ಕಿ ಇದನ್ನು ನೋಡ್ರಿ. ಈಗ ಜಸ್ಟ್ ನಾನು ತೆಗ್ದಿತ್ತು ಫೋಟೋ. ಚಲೋ ಐತ್ರಿ, ಮಸ್ತ್ ಐತಿ ಕ್ಯಾಮ್ರಾ, ಸೂಪರ್ ಐತಿ. ಆದ್ರೆ ನಮಗೇನು ಉಪಯೋಗ <laughs> ಅನಿಸ್ಲಿಲ್ಲ ರೀ ಅದು. ಯಾಕಪ್ಪ ಅಂತಂದ್ರೆ ನಾನು ವೀಡಿಯೋ ಮಾಡಕ್ಕೆ ನನಗೆ ಕ್ಯಾಮ್ರಾ ಕ್ಲಾರಿಟಿ ಇರ್ಬೇಕು ರೀ, ಅಂದ್ರೆ ಮಾಡಕ್ಕೆ ಚಲೋ ಆಕ್ಕೈತಿ. ಇದು ಕ್ಯಾಮ್ರಾ ಕ್ಲಾರಿಟಿ ಇಲ್ಲ ರೀ. ಇದು ಅಷ್ಟ ಮಂಜು ಮಂಜು ಐತ್ರಿ, ಸ್ವಲ್ಪ ಸ್ವಲ್ಪ ಐತೆ ಅಷ್ಟ. ಈ ರೀತಿ ಬರ್ತೈತ್ರಿ. ಅಷ್ಟೇನು ಕ್ಯಾಮ್ರಾ ಕ್ಲಾರಿಟಿ ಇಲ್ಲ, ನೀವು ನೋಡ್ಬೋದು ಮಂಜು ಮಂಜು ಥರ ಕಾಣತೈತ್ರಿ. ಕ್ಯಾಮ್ರಾಗ ಮಂಜು ಮಂಜು ಥರ ಬರತೈತ್ರಿ. ಹಾಗಾಗಿ ನನಗೆ ಅಂದ್ರೆ ಚಲೋ ಐತ್ರಿ ಮಕ್ಕಳಿಗೆಲ್ಲ ಅಲ್ಲಿ ಇಲ್ಲಿ ಫೋಟೋ ತಕ್ಕೊಳಕ್ಕೆ, ಆಮೇಲೆ ಅದೆಲ್ಲ ಚಲೋ ಐತಿ. ಅಂದ್ರೆ ಚಾರ್ಜಿಂಗು ಹಿಡಿಯೋದೈತ್ರಿ. ಆಮೇಲೆ ಶೆಲ್ ಗಿಲ್ ಹಾಕೋದು ಐತಿ ಏನೋ ಗೊತ್ತಿಲ್ಲ ರೀ ಇದ್ರೊಳಗೆ. ಅಂದ್ರೆ ಕ್ಯಾಮ್ರಾ ಅದು ಫೋಟೋ ತಗೊಂಡಿದ್ದು ಕೆಳಗೆ ಕೂಡ್ಲೇನ ಕ್ಯಾಮ್ರಾ ಫೋಟೋಸ್ ಕೆಳಗೆ ಬರ್ತಾವೆ ರೀ. ಅದು ತುಟ್ಟಿರ್ಬೇಕು ರೀ ಅದು. ಹಾಗಾಗಿ ಇವಾಗ ನಾನು ಇದನ್ನು ರಿಟರ್ನ್ ಮಾಡತ್ತೀನಿ ರೀ. ನಿಮಗೂ ಮಕ್ಳಿಗೆ ಉಪಯೋಗ ಆತಪ್ಪ ಅಂತಂದ್ರೆ ತಗೋರಿ, ಮಕ್ಳಿಗೆ ಉಪಯೋಗ ಆಗುವಂತನ ಐತ್ರಿ. ಇದ್ರೊಳಗೆ ಗೇಮ್ ಐತಿ. ಫೋನ್ ಅದೆಲ್ಲ ತೊಗೊಳ್ಳೋ ಬದ್ಲು ಇಂಥದನ್ನು ಕೊಡಿಸ್ಬಿಟ್ರಪ್ಪ ಅಂತಂದ್ರೆ ಮಕ್ಳು ಆಡ್ಕೊತ ಕುಂತ್ಬಿಡ್ತಾರೆ ರೀ. ಅಂದ್ರೆ ಗೇಮ್ಸ್ ಒಂದು ನಾಲ್ಕೈದು ಗೇಮ್ಸ್ ಅದಾವೆ ರೀ ಇದ್ರೊಳಗೆ, ಆಡ್ಕೊತ ಕುಂತಿರ್ತಾರೆ ರೀ. ನನಗೇನು ಅಷ್ಟೇನು ಚಲೋ ಅನ್ನಿಸ್ಲಿಲ್ಲ ರೀ ಇದು ಗೇಮು. ಈ ರೀತಿ ಐತೆ ನೋಡ್ರಿಪ್ಪ, ಮಿನಿ ಕ್ಯಾಮ್ರಾ ರೀ ಇದು. ಅದ ನೋಡ್ಬೋದು ನೀವು, ಮಸ್ತ್ ಐತ್ರಿ. ಆದ್ರೆ ನಮಗೆ ಇದೇನು ಉಪಯೋಗ ಬರಲ್ಲ ರೀ. ಹಾಗಾಗಿ ನಾನು ರಿಟರ್ನ್ ಮಾಡತ್ತೀನಿ. ಮತ್ತು ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೂ ಯಾರೆಲ್ಲ ಹೊಸಾಗಿ ನಮ್ಮ ಚಾನಲ್ ನೋಡ್ಲತ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. Okay, take care, bye.